ಈ ಈ ಏಳು ತಿಂಗಳ ಅವಧಿಯಲ್ಲಿ ಬಹುಶಃ ಸಾಕಷ್ಟು ಪ್ರಾಜೆಕ್ಟ್ಸ್ಗಳು ಬಂದಿದ್ವು ಏನೋ ನಿಮಗೆ, ಅಂದರೆ ಇನ್ಯಾವುದಾವುದೋ ಕೆಲಸ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ.
ಹಾಂ, ನಮಗೆ ಅದೊಂದು ಇತ್ತು. ನನಗೆ ಸುಮಾರೊಂದು ನೋಡಿ ಆರು ಏಳು ತಿಂಗಳಿಂದ ಒಂಬತ್ತು ತಿಂಗಳಿಂದ ನಾನು ಕಮರ್ಷಿಯಲ್ಸ್ನ ನಾನು ಸ್ಟಾಪ್ ಮಾಡಿದೆ. ಅಂದರೆ ನಾನು ಯಾವುದೇ ಪ್ರೈವೇಟ್ ಒಂದು ಆರ್ಡರ್ಸ್ ತೊಗೊಂಡಿಲ್ಲ, ಕೋಟ್ಯಾಂತರ ರೂಪಾಯಿ ಆರ್ಡರ್ ಬಿಟ್ಟಿದ್ದೀನಿ. ಏನಕ್ಕೆ ಸೆಲೆಕ್ಟ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಅದು ಅದು ಬಟ್ ಮಾಡೋ ಒಂದು ಕೆಲಸ ಈಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು.
ಹೌದು, ಬಟ್ ಮಾಡಬೇಕು.
ನಾನು ಆರ್ಡ್ರ್ ತೊಗೊಂಬಿಡೋದು, ಮೈಸೂರು ಸ್ವಲ್ಪ ದಿವಸ ಕೆಲಸ ಮಾಡಿ ವಾಪಸ್ ಬರೋದು, ಇನ್ನೇನೋ ಮಾಡೋದು, ಅವೆಲ್ಲ ನಾನು ಮಾಡೋದು ಬೇಡ ಅಂತೇಳಿ ನಾನು ಮೊದಲೇ ನನ್ನ ಹಳೆ ಆರ್ಡರ್ಸ್ಗಳನ್ನೂ ತುಂಬ ಪೆಂಡಿಂಗ್ ಇತ್ತು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಬಂದು ಮಾಡಿಕೊಡ್ತೀನಿ ನನಗೆ ಅವಕಾಶ ಕೊಡಿ ಅಂತ. ಹೊಸ ಆರ್ಡರ್ಸ್ಗಳನ್ನ ಸ್ಟಾಪ್ ಮಾಡಿದ್ದೆ. ಸೊ ನನಗೆ ಏನಾಗಿದೆ, ನೀವು ಅಂದಂಗೆ ಕೇದಾರ್ನಾಥ್ ಮತ್ತು ನೇತಾಜಿ ಆದಮೇಲೆ ತುಂಬ ಆರ್ಡರ್ಸ್ ಜಾಸ್ತಿ ಯಾವಾಗಲೂ ಇರುತ್ತೆ. ಅದನ್ನೆಲ್ಲನೂ ನಾನು ಸ್ವಲ್ಪ ಒಂದು ಒಂಬತ್ತು ತಿಂಗಳಿಂದ ಸ್ಟಾಪ್ ಮಾಡಿದ್ದೆ. ಜೊತೆಗೆ ತುಂಬ ದೊಡ್ಡ ದೊಡ್ಡ ದೇಶದ ಪ್ರಮುಖ ಇಂಡಸ್ಟ್ರಿಯಲಿಸ್ಟಿಂದೆಲ್ಲ ಕಾಲ್ ಬರುತ್ತೆ, ನಾನು ಸ್ವಲ್ಪ ಅವ್ರನ್ನ ಅವಾಯ್ಡ್ ಅಂದರೆ ಅವಾಯ್ಡ್ ಅನ್ನೋದಕ್ಕಿಂತ ನಾವು ಹೋಗೋಕೆ ಬರೋಕ್ಕಾಗಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ರಿಕ್ವೆಸ್ಟ್ ಮಾಡಿಕೊಂಡು ಹೆಚ್ಚಿನ ಗಮನ ನನಗೆ ಇದು ಕೊಡಬೇಕಿತ್ತು. ಹೇಳಿದೆ ನಾನು, ನನ್ನ ಕೈಲಿರೋದು ಒಂದೇ, ಚೆನ್ನಾಗಿ ಮಾಡೋದು, ಅದಕ್ಕೆ ಸಮಯ ಕೊಡೋದು, ಅದಷ್ಟು ಫಸ್ಟ್ ಮಾಡಿದೆ. ಮಿಕ್ಕಿದೆಲ್ಲ ದೇವರೇ ನಮ್ಗೆ ಏನು ಬೇಕೋ ಅವರು ಅವರೇ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ತನಕ ಕರ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.